ಒಂದು ಖಾಸಗಿ ಮಸೂದೆಯನ್ನು ಈ ದಿನ ಸದನದಲ್ಲಿ ಮಂಡಿಸಲು ಇಚ್ಛಿಸುತ್ತೇನೆ. ಇದು ಖಾಸಗಿ ಮಸೂದೆಯೇ ಆಗಿದ್ದರೂ ದೇಶದ ಹಿತಕ್ಕಾಗಿ, ಜನತೆಯ ಹಿತಕ್ಕಾಗಿ, ರಾಜ್ಯದ ಅಭಿವೃದ್ಧಿಗಾಗಿ ಅತ್ಯಂತ ಮುಖ್ಯವಾದದ್ದು. ನನ್ನ ಮಸೂದೆಯ ಹೆಸರು ತಂದೆ ತಾಯಿ ಆರೈಕೆ ಮತ್ತು ಪೋಷಣೆಯ ಮಸೂದೆ 2024. ಈ ಮಸೂದೆಯ ಪ್ರಕಾರ ಇತ್ತೀಚಿನ ಆಧುನಿಕ ಯುಗದ ಮೋಹಕ್ಕೆ ಒಳಗಾಗಿ ತಮ್ಮ ವಯಸ್ಸಾದ ತಂದೆ ತಾಯಿಗಳ ಪಾಲನೆ ಮಾಡುವುದು ಕಡಿಮೆಯಾಗಿದೆ. ಮಾತೃ ದೇವೋಭವ, ಪಿತೃ ದೇವೋಭವ ಎಂಬ ನಮ್ಮ ಭಾರತೀಯ ಸಂಸ್ಕೃತಿಯ ಹೊರತಾಗಿಯೂ ತಂದೆ ತಾಯಿಗಳು ಮಕ್ಕಳಿಗೆ ಭಾರವಾಗಿದ್ದಾರೆ. ಅವರನ್ನು ಅನಾಥಾಶ್ರಮ, ವೃದ್ಧಾಶ್ರಮಕ್ಕೆ ಸೇರಿಸಿ ತಾವು ಸುಖಿ ಜೀವನವನ್ನು ನಡೆಸುತ್ತಿದ್ದಾರೆ. ಆದರೆ ಇನ್ನೊಂದು ಗಮನಿಸಬೇಕಾದ ಅಂಶ, ತಂದೆ ತಾಯಿಗಳು ಬೇವಿನ ಮರವಿದ್ದಂತೆ. ಅದರ ಎಲೆಗಳು ಕಹಿಯಾಗಿರಬಹುದು, ಆದರೆ ಅದರ ನೆರಳು ಯಾವಾಗಲೂ ತಂಪಾಗಿರುತ್ತದೆ. ಅದೇ ರೀತಿ ಸಾಕಿ ಸಲುಹಿದಂಥ ತಂದೆ ತಾಯಿಗಳನ್ನು ದೂರ ತಳ್ಳಿ ತಂದೆ ತಾಯಿಗಳ ಆಸ್ತಿ ಬೇಕು, ತಂದೆ ತಾಯಿಗಳು ಬೇಡ ಎನ್ನುವಂತಹ ಮಕ್ಕಳಿಗೆ ಆ ತಂದೆ ತಾಯಿಗಳ ಮಹತ್ವವನ್ನು ತಿಳಿಸಿಕೊಡುವ ಮಸೂದೆಯನ್ನು ಈ ದಿನದ ಸದನದಲ್ಲಿ ಮಂಡಿಸಲು ಇಚ್ಛಿಸುತ್ತೇನೆ. ಈ ಮಸೂದೆಯ ಪ್ರಕಾರ ತಂದೆ ತಾಯಿಗಳನ್ನು ನೋಡಿಕೊಳ್ಳುವ ಮಕ್ಕಳಿಂದ ಆಸ್ತಿಯನ್ನು ಮರಳಿ ತಂದೆ ತಾಯಿಗೆ ಕೊಡಿಸುವ ಉದ್ದೇಶ ಹೊಂದಿದೆ. ಇದರಿಂದ ತಂದೆ ತಾಯಿಗಳು ಸ್ವಾವಲಂಬಿ ಜೀವನ ನಡೆಸಲು ಸಹಾಯಕವಾಗಿದೆ. ಇದು ಸಮಾಜಕ್ಕೆ ಅತ್ಯಂತ ಮುಖ್ಯವಾದಂತಹ ಮಸೂದೆ.